ಟಾಟಾ ಲೈಲ್ಯಾಂಡ್ ಇದ್ದಷ್ಟು ಇದಕ್ಕೆ ಡಿಮಾಂಡ್ ಇಲ್ಲ ರೀಲ್ ಸೇಲಿಗೆ.
ಇದಕ್ಕೆ.
ಹಾಂ.
ಆದರೆ ಚೆಸ್ಸಿ ಪ್ರೈಸು ಟಾಟಾ ಮತ್ತು ಲೈಲ್ಯಾಂಡ್ಕಿಂತ ಜಾಸ್ತಿನೇ ಇರುತ್ತೆ.
ಹಾಂ, ಫಸ್ಟ್ ಸೆಕೆಂಡ್ ರಾಗ ಹಾಕಿದ್ರೆ ಇಳಿಯಲ್ಲ, ಹಿಡಿಯಲ್ಲ.
ಇಳಿಯಲ್ಲ ಅಂದರೆ ಗಾಡಿ ಕಂಟ್ರೋಲ್ ಸಿಗಲ್ಲ.
ಹಾಂ, ಬ್ರೇಕ್ ಮ್ಯಾಗ ಎಳಿಬೇಕು.
ಹಾಗೆ ಒಂದು ಬ್ಯಾಗ್ 1 ಟನ್ ಬರುತ್ತೆ.
ಹ್ಞೂ.
ಓಕೆ, ಎಲ್ಲಿ ಹೋಗುತ್ತೆ ಅದು?
ಬೆಂಗಳೂರು.
ಬೆಂಗಳೂರು. ಬೆಂಗಳೂರಿಂದ
ಬೆಂಗಳೂರಿಂದ MT Hosapete. ಗಾಡಿ ರನ್ನಿಂಗ್ ಇದ್ರೆ ಮನುಷ್ಯಾಗ ಹೀಟ್ ಬರೋದ ಅದು ಈ ಗಾಡ್ಯಾಗ.
IECHER. ಓಕೆ, ಐಷರಲ್ಲಿ ಮಾತ್ರ.
ಹಾಂ, ಟಾಟಾ ಲೈಲ್ಯಾಂಡ್ನಾಗ ಯಾವುದು ಬರಲ್ಲ.
ಓಕೆ, ಟಾಟಾ ಲೈಲ್ಯಾಂಡ್ ಯಾವುದು ಅಷ್ಟು. ಓಕೆ, ಆ ಥರ ಡ್ರೈವರ್ಸಿಗೆ ಪ್ರಾಬ್ಲಮ್ ಇದೆ IECHER ಗಾಡೀಲಿ.
ಹಾಂ, ಅದು 1.90ರ ಮಟ್ಟ ತೊಗೊಂಡೀವಿ.
1,90,000 ಸ್ಯಾಲ್ರಿ ಒಂದು ತಿಂಗಳಿಗೆ ಅಷ್ಟು ಇದೇ ಗಾಡೀಲಿ.
ಹ್ಞೂ ಹ್ಞೂ ಹ್ಞೂ. ಒಂದು ತಿಂಗಳಿಗೆ 15 ದಿವ್ಸಕ್ಕೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಮಂಜುನಾಥ್ ಬಾಯ್ ಇದ್ದಾರೆ. Welcome bye. By, ಇದು IECHER ಗಾಡಿನಾ?
ಹಾಂ, IECHER ಗಾಡಿ.
ಓಕೆ, ಐಷರಲ್ಲಿ ಯಾವುದು?
ಐಷರಲ್ಲಿ ಸೋಲೋ ಇಲ್ಲ ರೀ ಇದು.
ಸೋಲಾವಿಲ್ಲು. ಇದು 6048 ಅಲ್ವಾ?
ಹಾಂ, 6048.
BS6 ಅಲ್ಲಿ ಫಸ್ಟ್ ಬಂದಿರೋ ಗಾಡಿನ ಅಥವಾ ಇವಾಗ ಬಂದಿರೋ ಗಾಡಿ?
ಇಲ್ಲ, ಇದು 2 ವರ್ಷದ ಬಂದಿದ್ದು.
2 ವರ್ಷ ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಇಲ್ಲ ರೀ, ಬೇರೆಯವ್ರು ಓಡಿಸ್ತಿದ್ರು.
ಬೇರೆಯವರು? ನೀವು ಓಡಿಸ್ಲಿಕ್ಕಂತ ಎಷ್ಟು ವರ್ಷ ಆಯಿತು?
ವಾ, ನಾವು ಓಡ್ಸಕತ್ತಿ ಈಗ ಒಂದು ತಿಂಗಳಾತು.
ಒಂದು ತಿಂಗಳ ಈ ಗಾಡಿ.
ಹಾಂ, ಇದಕ್ಕಿಂತ ಮೊದಲು ಟಾಟಾ ಹೊಡೆದಿದ್ದೀನಿ, ಲೈಲ್ಯಾಂಡ್ ಹೊಡೆದಿದ್ದೀನಿ.
ಇದಕ್ಕಿಂತ ಮೊದಲು? ಓಕೆ, ಯಾವುದೆಲ್ಲ ಓಡಿಸಿದ್ದೀರಾ?
ಟಾಟಾ 10 ವೀಲ್ ಹೊಡೆದೀವಿ, ಸೋಲಾ ವೀಲು ಟಾಟಾ ಗಾಡಿ ಹೊಡೆದೀವಿ, ಲೈಲ್ಯಾಂಡ್ ಗಾಡಿ ಸೋಲಾ ವೀಲ್ ಹೊಡೆದೀವಿ.
ಓಕೆ, ಲೈಲ್ಯಾಂಡು.
ಹ್ಞೂ.
ಓಕೆ, ಯಾವ್ದು ಚೆನ್ನಾಗಿ ಅನ್ಸುತ್ತೆ ನಿಮಗೆ?
ಎಲ್ಲ ಗಾಡಿನೂ ಚೆನ್ನಾಗೇ ಇದೆ, ಆದರೆ ಲೈಲ್ಯಾಂಡು ಮಸ್ತ್ ಇದೆ ಪಿಕಪ್ಪು.
ಲೈಲ್ಯಾಂಡೇ
ಲೈಲ್ಯಾಂಡು ಇದು ಸೇಮ್ ಪಿಕಪ್ಪು.
ಐಷರ್ಗೆ.
ಹಾಂ, ಈಗ ಏನೈತೇನ್ರಿ, ಇದು ಗಾಡಿ ಮಾತ್ರ ವಾಲ್ವೋ ಸಿಸ್ಟಮ್ ಐತೆ, ರ್ಯಾಕ್ ಸಿಸ್ಟಮ್, ವಾಲ್ವೋ ಸಿಸ್ಟಮ್ ಐತಿ.
ಓಕೆ,
ಆದ್ರೆ ಏನೈತಿ, ಇದು ಗಾಡಿ ಪಿಕಪ್ ಮಾತ್ರ ಅಡ್ಡಿ ಇಲ್ಲ, ಎವರೇಜ್ ಐತಿ, ಪಿಕಪ್ ಐತೆ, ಎಲ್ಲ ಚೆನ್ನಾಗೈತಿ.
ಎಲ್ಲ ಚೆನ್ನಾಗೈತಾ? ಎಷ್ಟು ಬರುತ್ತೆ ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಒಂದು 3, 3.5 ಬರ್ಬೋದು. ಅಂದರೆ ಒಂದು ಕಿಲೋಮೀಟ್ರಿಗೆ 3, 3, ಒಂದು 3 ಕಿಲೋಮೀಟ್ರಿಗೆ 1 ಲೀಟ್ರ್.
3 ಕಿಲೋಮೀಟ್ರಿಗೆ 1 ಲೀಟ್ರು.
ಹ್ಞೂ.
ಓಕೆ, ಲೈಲ್ಯಾಂಡೆಲ್ಲ ಎಷ್ಟು ಬರುತ್ತೆ?
ಲೈಲ್ಯಾಂಡು ಅದು ಸೇಮ್ 2.5, 3 ಬರುತ್ತೆ.
ಓಕೆ, ಅಂದರೆ ಯಾವ ಗಾಡಿಗಿಂತ ಜಾಸ್ತಿ ಬರುತ್ತೆ ಇದು IECHER ಗಾಡಿ?
ಯಾವ ಗಾಡಿಕಿನಿಲ್ಲ, ಟಾಟಾ ಗಾಡಿ ಬರ್ತೀನಿ ಎವರೇಜ್.
ಎವರೇಜ್ ಇದಕ್ಕಿಂತ ಜಾಸ್ತಿ ಬರುತ್ತಾ?
ಹಾಂ, ಅದು 3.5, 3.75 ಮಟ್ಟ ಬರುತ್ತೆ ಹೊಡೆದ್ರೆ.
ಎಷ್ಟು ಬರುತ್ತೆ ಟಾಟಾ ಗಾಡಿ?
3 ಬರುತ್ತೆ, 3.5 ಬರುತ್ತೆ.
3.5 ಬರುತ್ತೆ. ಹಾಗಿದ್ರೆ ಇದೇ ಸ್ವಲ್ಪ ಕಡಿಮೆ ಬರುತ್ತೆ.
ಹಾಂ, ಇದು ಬರುತ್ತೆ ಸೇಮ ಟಾಟಾ ಗಾಡಿ, ಇದು ಸೇಮ್.
ಸೇಮು. ಓಕೆ, ಇದು ಓಡಿಸ್ಲಿಕ್ಕೆಲ್ಲ ಹೇಗೆ IECHER ಗಾಡಿ?
ಓಡಿಸ್ಲಿಕ್ಕೆ ಎಲ್ಲ ಅಡ್ಡಿ ಇಲ್ಲ ಗಾಡಿ, ಪಿಕಪ್ ಗಿಕಪ್ ಮಸ್ತ್, ಡ್ರೈವರ್ ಅನ್ಸಲ್ಲ.
ಗಾಡಿ ಮಾತ್ರ ಅಡ್ಡಿ ಇಲ್ಲ, ಆದ್ರೆ ಸೇಫ್ಟಿ ಇಲ್ಲ ಗಾಡಿ.
ಸೇಫ್ಟಿ ಇಲ್ಲ.
ಕ್ಯಾಬಿನ್ ಎಲ್ಲ ಸೇಫ್ಟಿ ಇಲ್ಲ.
ಕಂಪನಿ ಕ್ಯಾಬಿನ್, ಅದಕ್ಕೋಸ್ಕರ ಸೇಫ್ಟಿ ಇಲ್ಲ ಹಾಗೆ.
ಹಾಂ,
ಓಕೆ, ಸ್ವಲ್ಪ ಜನ ಹೇಳ್ತಾರಲ್ಲ ಈ EICHER ಗಾಡಿಗೆ ರೀಸೇಲ್ ವ್ಯಾಲ್ಯೂನೇ ಇಲ್ಲ ಅಂತ, ಏನಕ್ಕೆ
ರೀಸೇಲ್ ಇಲ್ಲ. ಏನಕ್ಕೆ ಐತೆ ನಂಗೆ ಗೊತ್ತಿಲ್ಲ. ಆದರೆ ಇದು ಕಂಪ್ನಿ ಬಾಡಿ ಒಂದಾಗುತ್ತಲ್ಲ, ಅದು ಮೇಂಟೆನೆನ್ಸ್ ಒಂದು, ರೀಸೇಲ್ ಇಲ್ಲ. ಇದು
ರೀಸೇಲ್ ಇಲ್ಲ? ಹಾಗೆ ಟಾಟಾಗೆ ಮತ್ತು ಲೈಲ್ಯಾಂಡಿಗೆ ಹೋಲಿಸಿದ್ರೆ ರೀಸೇಲ್ ವ್ಯಾಲ್ಯೂ ಇದೆ
ಟಾಟಾ ಲೈಲ್ಯಾಂಡ್ ಇದ್ದಷ್ಟು ಇದಕ್ಕೆ ಡಿಮಾಂಡ್ ಇಲ್ಲ ರೀಸೇಲಿಗೆ.
ಇದಕ್ಕೆ.
ಹಾಂ
ಆದರೆ ಚೆಸ್ಸಿ ಪ್ರೈಸು ಟಾಟಾ ಮತ್ತು ಲೈಲ್ಯಾಂಡ್ಕಿಂತ ಜಾಸ್ತಿನೇ ಇರುತ್ತೆ.
ಹಾಂ,
ಲಾಸ್ ಆಗಲ್ವಾ ಓನರ್ಗೆಲ್ಲ?
ಲಾಸ್ ಆಗದೆ ಮತ್ತೆ ಏನು ಮಾಡ್ಬೇಕು ರೀ? EICHER ಅನ್ನೋದು ಒಂದು ಕಂಪ್ನಿ ಮಾಡಬೇಕಲ್ಲ.
ಆದರೂ ಏನಕ್ಕೆ ಜನ ಲೈಕ್ ಮಾಡ್ತಾ ಇದ್ದಾರೆ EICHER ಎಲ್ಲ?
ಎವರೇಜ್ ಐತಿ, ಪಿಕಪ್ ಐತಿ.
ಅದಕ್ಕೋಸ್ಕರ.
ಹಾಂ,
ಇವಾಗ ಒಂದು ವರ್ಷ 2 ವರ್ಷ ನಡೆಸಿ ಸೇಲ್ ಮಾಡೋರಿಗೆ ಆಗಿ ಬರೋದಿಲ್ಲ ಈ ಗಾಡಿ, ಆಗಲ್ಲ.
ಆಗಲ್ಲ ಆಗಲ್ಲ. ಇದನ್ನ ಹೆಂಗೆ ಶಾಶ್ವತ ಇಟ್ಕೊಂತೀನಿ ಅಂದ್ರೆ ಅಷ್ಟೇ ಮಾಡ್ಬೇಕು.
ಇದು ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಬರುತ್ತಂತಲ್ವಾ, ನಿಜನಾ?
ಹಾಂ, ಮೇಂಟೆನೆನ್ಸ್ ಐತಿ ಗಾಡಿ, ಕಂಡೀಷನ್ ಏರ್ ಕಂಡೀಷನ್ ಇಲ್ಲ, ವೀಲ್ ಬೋಟ್ ಕಟ್ ಹಾಕವು.
ಜಾಸ್ತಿನಾ?
ಹಾಂ,
ಓಕೆ, ಟಾಟಾಗೆಲ್ಲ ಆಗಲ್ವಾ ವೀಲ್ ಬೋಲ್ಟ್ cut?
Tata ಆಗಲ್ಲ, ಲೈಲ್ಯಾಂಡ್ ಆಗಲ್ಲ, ಕಟ್ ಆಗಲ್ಲ.
Wheel bolt cut ಆಗಲ್ಲ. ಇದಕ್ಕೇನಕ್ಕೆ ಕಟ್ ಆಗತ್ತೆ?
ಇದು ಏನು ಪಾರ್ಟ್ ಇಟ್ಟ ನಾನು ವೀಲ್ ಬೋಟ್ ಮಾತ್ರ ಎನಿ ಕಂಡೀಷನ್ ಕಟ್ ಹಾಕವ್ರಿ.
ಪ್ರತಿ ಟ್ರಿಪ್ಗೂ ಕಟ್ ಆಗತ್ತೆ
ಪ್ರತಿ ಟ್ರಿಪ್ ಅಂತ ಅಲ್ಲ, ಒಟ್ಟು ಯಾವಾಗಾರ ಒಟ್ಟು ಹೋದ್ರೆ 2-3 ಹೋಗೇ ಬಿಡ್ತಾವೆ.
ಒಂದ್ಸಾರಿ ಹೋಗಿದ್ರೆ ಹಾಗೆ.
ಹಾಂ ಹ್ಞೂ,
ಓಕೆ, ಎಷ್ಟು ಖರ್ಚು ಬರುತ್ತೆ ಸರ್?
ಅದು ವೀಲ್ ಬೋಟ್ ಹಾಕ್ಸಕ್ಕೆ ಅದು ಒಮ್ಮೆ ಹಾಕ್ಸಕತ್ರ 270 250 ರೂಪಾಯಿಗೆ ಒಂದು ವೀಲ್ ಬೋಟ್ ಅವು.
ಹೌದು, ಒಂದು ಬೋಲ್ಟಿಗೆ?
ಹಾಂ, ಎಲ್ಲ ಸೇರಿ ಒಂದು ಅದು ಬೋಲ್ಟಿಂದ ಅದನ್ನು ಸೇರಿ ಒಂದು 2,500-3,000 ಬರ್ತೈತಿ.
ಬರೀ ಬೋಲ್ಟಿಂದೆ?
ಹಾಂ
ಓಕೆ, ಒಂದು ಎಕ್ಸೆಲ್ಲಿಂದನೇ 2-3 ಕಟ್ಟಾಗತ್ತೆ, ಟೋಟಲ್ ಆಗಿ ಇನ್ನೂ ಜಾಸ್ತಿನೇ ಕಟ್ಟಾಗತ್ತೆ.
ಹಾಂ, ಒಂದು ಒಂದು ಹೋಗಿ ಬಿಡ್ತಾವೆ. ಮತ್ತು ಹೋಗಿ ಮುಂದೆ ಗ್ಯಾರೇಜ್ ಅಂಕ್ರ ಇರಲ್ಲ ಕಟ್ಟಾದಲ್ಲಿ, ಮತ್ತು ಮುಂದೆ ಹೋಗೋದ್ರಾಗ ಅವು ಕಟ್ಟಾಕವು. ಈಗ ಮುಂದೆ ಹೋಗಬೇಕು ನಾವು ಬೇರೆ ಹುಡ್ಕ್ಯಂದು, ಅಲ್ಲಿಗೆ ಹೋಗೋದ್ರ ಮತ್ತೆ ಕಟ್ಟಾಕವು, ಮತ್ತೆ ಒತ್ತು ಹತ್ತಕ್ಕೆ ಹತ್ತು ಹೊಸ ಹಾಕವ ಅವು.
ಹೊತ್ತಿಗೆ ಹೊತ್ತು ಹೊಸದು ಹಾಕ್ಬೇಕು. ಒಂದು 3,000 ರಿಂದ 4,000 ಬೇಕು ಅದಕ್ಕೆ.
ಹಾಂ, 3,000 ಬೇಕು ಕಂಡೀಷನ್. 1,000 ಹಾಕಕ್ಕೆ 2,000 ವೀಲ್ಬೋಟಿಗೆ.
2,000.
ಹಾಂ
ಓಕೆ, ಅಷ್ಟು ಮೇಂಟೆನೆನ್ಸ್ ಇದೆ EICHER ಗಾಡಿ.
ಹಾಂ,
ಓಕೆ, ಇವಾಗ ಹೊಸದಾಗಿ ತಗೊಳ್ಳೋರಿಗೆ ಏನಂತೀರಾ EICHER ಗಾಡಿ?
EICHER ಗಾಡಿ ಎವರೇಜ್ ಲೈನ್ ಮ್ಯಾಗ ಅಡ್ಡಿ ಇಲ್ಲ,
ಲೋಕಲಿಗೆ ಸರಿ ಇಲ್ವಾ?
ಲೋಕಲಿಗೆ ನಡೆಯಲ್ಲ.
ಲೋಕಲೇ ನಡೆಯಲ್ಲ. ಯಾವ ಲೈನಿಗೆಲ್ಲ ಬೆಸ್ಟು?
ಅಲ್ಲಿ ಲೈನ್ ಮ್ಯಾಗ ಅಂದ್ರೆ ಬಾಂಬೆ, ಪುಣೆ, ಬೆಂಗಳೂರು ಲಾಂಗಲ್ಲಿ ಬೆಸ್ಟ್.
ಲಾಂಗಲ್ಲಿ ಬೆಸ್ಟು.
ಎವರೇಜ್ ಐತಿ ಗಾಡಿ, ಹೊಡ್ಯಕ್ಕೆ ಅಡ್ಡಿ ಇಲ್ಲ, ಲೈನ್ ಮ್ಯಾಗ ಅಡ್ಡಿ ಇಲ್ಲ.
ಓಕೆ, ಅಡ್ಡಿಲ್ಲ. ಲೋಕಲಿಗೆ ಅಷ್ಟಕ್ಕಷ್ಟೇ.
ಹಾಂ, ಲೋಕಲಿಗೆ.
ನೀವು ಯಾವ ಥರ ಲೈನಲ್ಲಿ ಅಡ್ಡಾಡಿಸ್ತಿರೋದು?
ನಾವು ಗೋವಾ, ಹೊಸಪೇಟೆ, ಇದು ಹೋದ್ರೆ ಹೈದ್ರಾಬಾದು, ಕೇರಳ, ಮಂಗಳೂರು ಅಷ್ಟೇ.
ಅಷ್ಟೇ ಇದೆ EICHER ಗಾಡಿ ಮೇಲೆ.
ಆಯ್ತು ಸರಿ.
ಓಕೆ, ಯಾವ ಲೈನಿಗೆ ಬೆಸ್ಟ್ ಈ ಗಾಡಿ ಓಡಿಸ್ಲಿಕ್ಕಿಲ್ಲ ನಿಮಗೆ?
ಇದು ಇದು 4 ಹೈವೇ
4 ವೇ ಘಾಟ್ ಸೆಕ್ಷನಿಗೆಲ್ಲ
ಘಾಟ್ ಸೆಕ್ಷನ್ಗೆಲ್ಲ ಇದು ಇಂಜನ್ ಬ್ರೇಕ್ ಕಂಡೀಷನ್ ಹತ್ತಲ್ಲ,
ಪವರ್ಫುಲ್ ಇಲ್ವಾ?
ಪವರ್ಫುಲ್ ಇಲ್ಲ.
ಓಕೆ, ಏನಾಗುತ್ತೆ?
ಇದು first second, second special, first special ಅಷ್ಟೇ ಹಿಡಿತೈತಿ.
ಇಳಿಸುವಾಗ
ಹಾಂ, ಫಸ್ಟ್ ಸೆಕೆಂಡ್ ಟ್ರ್ಯಾಕ್ ಹಾಕಿದ್ರೆ ಇಳಿಯಲ್ಲ, ಹಿಡಿಯಲ್ಲ.
ಇಳಿಯಲ್ಲ, ಅಂದರೆ ಗಾಡಿ ಕಂಟ್ರೋಲ್ ಸಿಗಲ್ಲ.
ಹಾಂ, ಬ್ರೇಕ್ ಮ್ಯಾಗ ಎಳಿಬೇಕು.
ಹಾಗೆ ಡ್ರಮ್ಮಲ್ಲೇ ಹೀಟ್ ಆಗಿಬಿಡತ್ತೆ.
ಡ್ರಮ್ ಎಲ್ಲ ಇಟ್ಟಕ್ಕವು, ಟೈರ್ ಎಲ್ಲ ಇಟ್ಟಕ್ಕವು.
ಮತ್ತು ಮಿಕ್ಕಿದ ಏನೆಲ್ಲ ಮೇಂಟೆನೆನ್ಸ್ ಬರುತ್ತೆ?
ಮೇಂಟೆನೆನ್ಸ್ ಅನ್ನಕ್ಕೆ ಏನಿಲ್ಲ ರೀ, ಅದ ವಿಲ್ಬೋಟಿಂದ ಒಂದೇ ಸಮಸ್ಯೆ ಈ ಗಾಡಿದು.
ವೀಲ್ ಬೋಲ್ಟಿಂದ ಒಂದೇ.
ಹಾಂ,
ಮತ್ತು ಬೇರೆಲ್ಲ ಹೇಳ್ತಾರಲ್ಲ ತುಂಬ ಹೀಟ್ ಆಗುತ್ತೆ ಅಂತ ಐಷರ್ ಗಾಡಿ
ಅಂದ್ರೆ ಇದ ಗರ್ಮ್ ಆಗತ್ತೆ ನೋಡ್ರಿ.
ಕ್ಯಾಬಿನಲ್ಲಿ ತುಂಬ ಹೀಟ್ ಬರುತ್ತೆ ಅಂತ, ಅಂದರೆ ಇಂಜಿನ್ ಹೀಟ್ ಒಳಗಡೆ ಬೇಗ ಬರುತ್ತಂತ,
ಹಾಂ ಹಾಂ, ಇದು ಒಂದು ಹಿಂದಲ್ದೊಂದು ಇಂಜನ್ ಹೀಟ್ ಎಲ್ಲ ಬರುತ್ತೆ ಒಳಗೆ.
ಬೇಗ ಬಂದ್ಬಿಡುತ್ತಲ್ವಾ
ಈ ಗಾಡಿ ರನ್ನಿಂಗ್ ಇದ್ರೆ ಮನುಷ್ಯಾಗ ಹೀಟ್ ಬರೋದ ಅದು ಈ ಗಾಡ್ಯಾಗ.
ಐಷರ್? ಓಕೆ, ಐಷರಲ್ಲಿ ಮಾತ್ರ.
ಹಾಂ, ಟಾಟಾ ಲೈಲ್ಯಾಂಡ್ನಾಗ ಯಾವುದು ಬರಲ್ಲ.
ಓಕೆ, ಟಾಟಾ ಲೈಲ್ಯಾಂಡ್ ಯಾವುದು ಅಷ್ಟು? ಓಕೆ, ಆ ಥರ ಡ್ರೈವರ್ಸಿಗೆ ಪ್ರಾಬ್ಲಮ್ ಇದೆ ಐಷರ್ ಗಾಡೀಲಿ.
ಹಾಂ,
ಮತ್ತು ಬೇರೆ ಎಲ್ಲ ಹೇಳ್ತಿದಾರಲ್ಲ ಇವಾಗ
ಕ್ಯಾಬಿನ ಸಣ್ಣದಾಗತ್ತೆ ರೀ ಇದು, ಗಾಳಿ ಆಡಲ್ಲ.
ಚಿಕ್ಕ ಕ್ಯಾಬಿನ್ ಅಲ್ವಾ, ತುಂಬ ಸಣ್ಣ ಕ್ಯಾಬಿನ್ ಮಾಡಿದ್ದಾರೆ.
ಹಾಂ,
ಓಕೆ, ಇವಾಗ ತುಂಬ ಜನ ಹೇಳ್ತಿದಾರಲ್ಲ ಇವಾಗೆಲ್ಲ ಐಷರ್ ಚೆನ್ನಾಗಿ ಬರ್ತಾ ಇದೆ ಅಂತ,
ಈಗಿಂದ ಹೆಂಗೈತೆ ಏನ್ರಿ ಇದು 2 ವರ್ಷದ ಹಿಂದಿನ ಗಾಡಿ, ಈಗಿನ ನೋಡಿಲ್ಲ ಆ ಗಾಡಿನ ಎಲ್ಲ.
ಇವಾಗಿನ ನೋಡಿಲ್ಲ
ಈಗ ಎಂಟ್ರೆನ್ಸ್ನಾಗ 2025ರ ಗಾಡಿ ನೋಡಿಲ್ಲ.
2025.
ಹ್ಞೂ,
ಓಕೆ, ಈ ಗಾಡಿ ಅದಕ್ಕೇನು ಜಾಸ್ತಿ ವೇರಿಯೇಷನ್ ಇರಲಿಕ್ಕಿಲ್ಲ ಅಲ್ವಾ? ನಿಮ್ಮ ಕಂಪನಿಯಲ್ಲಿ ಇಲ್ವಾ?
ನಮ್ಮ ಕಂಪ್ನಿಯಲ್ಲಿ ಇಲ್ಲ.
ನಿಮ್ಮ ಕಂಪನಿಯಲ್ಲಿ ಎಷ್ಟು ಗಾಡಿ ಇದೆ?
ನಮ್ಮ ಕಂಪ್ನಿಯಲ್ಲಿ ಇದು 2 ಗಾಡಿ ಅದಾವೆ, ಒಂದು ಟಾಟಾ ಒಂದು ಇದು HR.
ಎರಡು 16 ಇದೆ ಅಷ್ಟೇ, ಎರಡೇ ಗಾಡಿನಾ?
ಹ್ಞೂ, ಎರಡೇ ಗಾಡಿ. ಸಣ್ಣ ಕಂಪ್ನಿ ಅಂದ್ರೆ ಸಿಂಗಲ್ ಓನರ್.
Single owner. ಎಷ್ಟು ವರ್ಷ ಆಯ್ತು ಸರ್ ಇದೇ ಟ್ರಕ್ ಫೀಲ್ಡಲ್ಲಿ ಡ್ಯೂಟಿ ಮಾಡಲಿಕ್ಕೆ?
ಯಾರು ನಾವು 15-16 ವರ್ಷ ಆಯ್ತು ನಾವು
ಹಾಂ, ಯಾವುದೆಲ್ಲ ಲೈನಲ್ಲಿ ಮಾಡಿದ್ದೀರಾ?
ಲೈನಲ್ಲಿ. ನಾವು ಅದ 10 ವೀಲ್ ಓಡ್ತೇವೆ, 10 ವೀಲ್ ಬಿಟ್ಟು 12 ವೀಲ್ ಓಡ್ತೇವೆ. ಆಮೇಲೆ ಇವು 16 ವೀಲ್.
ಯಾವುದೆಲ್ಲ ಲೈನಿಗೆ ಓಡಿಸಿದ್ದೀರಾ?
ಇದೇ ಲೈನ ಹೇಳಿದ್ನಲ್ಲ, ಗೋವಾ ಹೊಸಪೇಟೆ.
ಮತ್ತು ಬೇರೆ ಎಲ್ಲೂ ಹೋಗಿಲ್ಲ
ಈಗ ಈ ಗಾಡಿ ಬಂದ ಮ್ಯಾಗ ಅದ ಹೈದ್ರಾಬಾದು, ಕೇರಳ, ಮಂಗಳೂರು ಹಿಂಗೆ ಅಡ್ಡಾಡ್ತೀವಿ.
ಹೀಗೆ? ಓಕೆ, ಮತ್ತು ಪೂನಾ, ಬಾಂಬೆ
ಪುಣೆ ಬಾಂಬೆ ಹೋಗಲ್ಲ ನಾವು.
ಹೋಗಲ್ಲ. ಬಂದಾಗಿಂದ 16 ವೀಲ್ ಹತ್ತಿದ್ದೀರಾ
ಹಾಂ, 16 ವೀಲ್.
ಬಂದಾಗಿಂದ? ಮತ್ತು ಬೇರೆ ಯಾವ ಗಾಡಿನೂ ಹತ್ತಿಲ್ಲ?
ಬೇರೆ ಎರಡು ಗಾಡಿ ಅವಾಗ 10 ವೀಲ್ ಹೊಡ್ತೀವಿ. 10 ವೀಲ್ ಇದ್ದಾಗ, 12 ವೀಲ್ ಇದ್ದಾಗ 12 ವೀಲ್ ಹೊಡ್ತೀವಿ.
6 ವೀಲಿಗೆಲ್ಲ ಹೋಗಿಲ್ಲ?
6 ವೀಲ್ ಹೋಗಿಲ್ಲ.
6 ವೀಲ್ ಓಡಿಸೇ ಇಲ್ಲ,
ಓಡ್ಸೇನಿ ಆದ್ರೆ ಕಮ್ಮಿ, ಒಂದೇ ತಿಂಗಳ ಹೊಡ್ತೇನೆ.
ಕಡಿಮೆ.
ನಮಗೆ ಮಾತ್ರ ಟಾಟಾ ಗಾಡಿ ಲೈಕ್.
ಓಕೆ, ನಿಮಗೆ. ಮತ್ತು ಸ್ವಲ್ಪ ಜನ ಹೇಳ್ತಾರಲ್ಲ ಟಾಟಾ ಮತ್ತು ಲೈಲ್ಯಾಂಡ್ ಎರಡು ಸೇಮ್ ಒಂದೇ ಥರ ಗಾಡಿ ಅಂತ.
ಅಂದ್ರೆ ಈಗ ಲೈಲ್ಯಾಂಡ್ ಭಾರಿ ಬಿಟ್ಟಾನ ಗಾಡಿ, ಪಿಕಪ್ ಅಡ್ಡಿ ಇಲ್ಲ.
ಇವಾಗ ಮೊದಲೆಲ್ಲ ಕಡಿಮೆ,
ಹ್ಞೂ, ಈಗೇನು BS6 ಗಾಡಿ ಬಂದಾವು, ಅವು ಲೈಲ್ಯಾಂಡ್ ಅಡ್ಡಿ ಇಲ್ಲ.
ಮೊದಲೆಲ್ಲ ಕಡಿಮೆ ಇತ್ತು ಪಿಕಪ್ಪು
ಹಾಂ, ಮೊದಲೆಲ್ಲ ಲೈಲ್ಯಾಂಡ್ ಹೊಡ್ಯಾಕ ಎಲ್ಲರೂ ಒಲ್ಲೆ ಅನ್ನೋರು. ಅಷ್ಟು ಚೆನ್ನಾಗಿದ್ದು, ಆದ್ರೆ ಎವರೇಜ್ ಇದ್ದು, ಪಿಕಪ್ ಇದ್ದಿದ್ದಿಲ್ಲ. ಚಡ ಈ ಗೋವಾ ಲೈನ್ಗೆ ನಡೀತಿದ್ದಿಲ್ಲ ಅವು.
ಮೊದಲು. ಓಕೆ, ಇವಾಗ ಏನು ಲೋಡ್ ಮಾಡ್ಕೊ ಬಂದಿದ್ದೀರಾ?
ಈಗ ಅದು 1 ಟನ್ನಿನ ಬ್ಯಾಗ್ ಬರ್ತದೆ ಕಲ್ಲು, ಅದನ್ನು ಲೋಡ್ ಮಾಡ್ತೀವಿ.
ಒಂದು ಬ್ಯಾಗ್ 1 ಟನ್ ಬರುತ್ತೆ.
ಹ್ಞೂ,
ಓಕೆ, ಎಲ್ಲಿ ಹೋಗುತ್ತೆ ಅದು?
ಬೆಂಗಳೂರು,
ಬೆಂಗಳೂರು. ಬೆಂಗಳೂರಿಂದ
ಬೆಂಗಳೂರಿಂದ MT Hosapete,
Hosapete, ಅಲ್ಲಿಂದ ಮೈನ್ಸು ರೆಗ್ಯುಲರ್ ಇರುತ್ತಾ
ಅಲ್ಲಿಂದ ಇಲ್ಲಿ ಮೈನ್ಸ್. ಹಾಂ, ರೆಗ್ಯುಲರ್ ಇರ್ತಾ. ಲೋಡಿಂಗ್ ಈಗ ಡೌನ್ ಐತಿ.
ಮೈನ್ಸು?
ಡೌನ್ ಅಂದರೆ ಎಷ್ಟು ಟ್ರಿಪ್ ಆಗುತ್ತೆ ಮಂತಿಗೆಲ್ಲ?
ಮಂತಿಗೆಲ್ಲ 3 ಟ್ರಿಪ್ ಆಗ್ಬೇಕಾದ್ರೆ ಭಾಳ ಬಿಡ್ರಿ ಈಗ.
3. ಲಾಸ್ ಆಗಲ್ವಾ?
ಲಾಸ್ ಐತ್ರಿ, ಮತ್ತೆ ಏನು ಮಾಡೋದು,
ಲಾಸಲ್ಲಿ ನಡೆಸ್ತಾ ಇದ್ದೀರಾ
ಲಾಸಲ್ಲೇ ನಡೆಸ್ತಿದ್ವಿ.
ನೀವು? ನೀವು ಯಾವ ಥರ ಸ್ಯಾಲ್ರಿ ತಗೋತೀರಾ?
ನಮಗೆ ದುಡ್ದಂಗೆ ಐತ್ರಿ ಅದು. 100ಕ್ಕೆ 10 ರೂಪಾಯಿ ಕಮಿಷನ್ ಕೊಡ್ತಾರೆ.
ಓಕೆ,
ನಮ್ಗೆ ಹೆಂಗೆ ಟ್ರಿಪ್ ಹಾಕವ ಹಂಗೆ ಪೇಮೆಂಟ್.
ಹಾಗೆ ಮಂತಿಗೆಲ್ಲ ಎಷ್ಟಾಗುತ್ತೆ?
ಇನ್ನು ರೆಸ್ಟ್ ಆಗುತ್ತೆ ಮಾಡಿದ್ರೆ.
ಜಾಸ್ತಿ ಅಂದರೆ?
ಹಾಂ,
ಜಾಸ್ತಿ ಅಂದರೆ ಎಷ್ಟಾಗುತ್ತೆ?
ಹೊಡ್ದೀವಿ ನಾವು, 7 ಹೊಡ್ದೀವಿ, 8 ಹೊಡ್ದೀವಿ ಮಂತಿಗೆ.
ಮೈನ್ಸೆ
ಮನ್ಸೆ ಹೊಡ್ದೀವಿ, ಸ್ಪಂಜ್ ಹೊಡ್ದೀವಿ.
7 8.
ಒಟ್ಟು ಒಂದು ತಿಂಗಳಿಗೆ 7 8 ಹೊಡ್ದೀವಿ, 9ರ ಮಟ್ಟ ಹೊಡ್ದೀವಿ.
ಓಕೆ, ಅದು 9 ಮಾಡಿದಾಗ ಸ್ಯಾಲ್ರಿ ಎಷ್ಟು ತಗೋತೀರಾ?
ಅದು ಒಂದು 90ರ ಮಟ್ಟ ತೊಗೊಂಡೀವಿ.
1,90,000 ಸ್ಯಾಲ್ರಿ ಒಂದು ತಿಂಗಳಿಗೆ?
ಹ್ಞೂ ಹ್ಞೂ ಹ್ಞೂ
ಅಷ್ಟು ಇದೇ ಗಾಡೀಲಿ?
ಒಂದು ತಿಂಗಳಿಗೆ 15 ದಿವ್ಸಕ್ಕೆ.
ಒಂದು ತಿಂಗಳದ 15 ದಿನಕ್ಕೆ 1,90,000 ಸ್ಯಾಲ್ರಿ. ಓನರ್ ಕೊಡ್ತಾರಾ?
ಹಾಂ, ಕೊಡ್ತಾರೆ.
ಅಂದರೆ ಜಾಸ್ತಿ ಅನ್ಸಲ್ವ ಅವರಿಗೆ?
ಜಾಸ್ತಿ ಅನ್ಸಿದ್ರೆ ದುಡಿದೈತೆ ಇಲ್ಲ, ಟ್ರಿಪ್ ಆಗೈತಲ್ಲ. ಓನರು ದುಡ್ದಾರ, ನಾವು ದುಡ್ದೀವಿ.
ಓನರು ಸ್ವಂತ ಬರ್ತಾರಾ?
ಹಾಂ,
ಓನರು ಸ್ವಂತ ಬರ್ತಾರಾ?
ಸ್ವಂತ ಬರಲ್ಲ, ಊರಾಗ.
ಬರಲ್ಲ, ಊರಾಗಿರ್ತಾರೆ. ಓಕೆ, ಇವಾಗ ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಚಲೋ ಅನ್ನಿಸ್ತದೆ, ಚಲೋ ಮಾಡತ್ತೀರಿ.
Okay, thank you, thank you so much.
Thank you.